ಕೋಲಾರದಲ್ಲಿ ಕೋಮುಲ್ ಸಾಮಾನ್ಯ ಸಭೆಯಲ್ಲಿ ಗಲಾಟೆ ಬಳಿಕ ಮಾಲೂರು ಶಾಸಕ ನಂಜೇಗೌಡ ವಿರುದ್ಧ ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಏಕವಚನದಲ್ಲೇ ವಾಗ್ದಾಳಿ ನಡೆಸಿದರು. ಕೋಲಾರ ಎಸಿ ಮೈತ್ರಿ ಅವರು ಮಾರಾಟವಾಗಿದ್ದಾರೆ. ಪ್ರಜಾಪ್ರಭುತ್ವ ಕಗ್ಗೊಲೆಯಾಗಿದೆ. ಹಲ್ಲೆ ಮಾಡುವ ದುರ್ಗತಿ ನಮಗೆ ಬಂದಿಲ್ಲ. ಶಾಸಕ ನಂಜೇಗೌಡರು ಗೂಂಡಾ, ನಾವಲ್ಲ. ಇಷ್ಟೆಲ್ಲಾ ಗಲಾಟೆ ಆಗೋದಕ್ಕೆ ಕಾರಣ ನಂಜೇಗೌಡ ಹಾಗೂ ಆತನ ಗುಂಪು ಎಂದು ವಾಗ್ದಾಳಿ ನಡೆಸಿದ್ರು. ಕಾನೂನು ಬಾಹಿರವಾಗಿ ಮೀಟಿಂಗ್ ನಡೆದಿದೆ ಎಂದು ಡಿಸಿ ಬಳಿ ಹೋಗ್ತೀನಿ. ಸುಳ್ಳು ಸೃಷ್ಟಿ ಮಾಡೋದೇ ನಂಜೇಗೌಡನ ಕೆಲಸ. ಇವನು ಸುಳ್ಳು ಸೃಷ್ಟಿ ಮಾಡಿ ಡೈರಿಯಲ್ಲಿ ಸಾವಿರಾರು ಕೋಟಿ ಹಾಳಾಗೋಗಿದೆ. ಕಾನೂನು ಗಾಳಿಗೆ ತೂರಿ ಸೋಲಾರ್ ಪ್ಲಾಂಟ್ ಡೈರಿ ಕಟ್ಟೋಕೆ ಟೆಂಡರ್ ಕೊಡೋಕೆ ನಾನು ಹೇಳಿದ್ನಾ ಅಂತ ಪ್ರಶ್ನೆ ಮಾಡಿದ್ರು. ನೀನು ಮಾಡಿರುವ ಹಗರಣವನ್ನ ಬೆಳಕಿಗೆ ತರ್ತೀನಿ ಅಂತ ಸವಾಲ್ ಕೂಡ ಹಾಕಿದ್ರು. ಸಿಎಂ ಬಳಿ ಮಾತನಾಡಿದ್ದೀನಿ, ನಾಳೆ ಅಧಿವೇಶನದಲ್ಲಿ ಮಾತನಾಡ್ತೀನಿ, ತನಿಖೆ ಮಾಡಿಸ್ತೀನಿ ಅಂತಲೂ ಕೂಡ ಕಿಡಿಕಾರಿದ್ರು.
ಆಯಾ ಕ್ಷೇತ್ರಕ್ಕೆ ಹೋಗಿ ಆ ಕ್ಷೇತ್ರದಲ್ಲಿ ಹಳ್ಳಿಗಳಿಗೆ ಹೋಗಿ ಹಾಲು ಉತ್ಪಾದಕ ಅಭಿಪ್ರಾಯವನ್ನು ಪಡೆದು ಡಿಲಿಮಿಟೇಷನ್ ಮಾಡಬೇಕು.
ಸ್ವಲ್ಪ ಇದು ನಿಮ್ಮ ವಿರೋಧ ಇದೆ.
ಹೌದು, 100% ವಿರೋಧ ಇದೆ. ಏಕಪಕ್ಷೀಯ ಮಾಡಿದ್ದೀರಿ ನೀವು, ಏಕಪಕ್ಷೀಯ ಮಾಡಿದ್ದೀರಿ, ಪ್ರಭಾವಕ್ಕೊಳಗಾಗಿದ್ದೀರಿ, ಏಕಪಕ್ಷೀಯ ಮಾಡಿದ್ದೀರಿ ನೀವು.
ಪ್ರೀ ಪ್ಲಾನ್.
ಇದು ಪ್ರಜಾಪ್ರಭುತ್ವನ?
ಎಲ್ಲ ಪ್ರೀ ಪ್ಲಾನ್ ಅಂತ ಹೇಳ್ತಾರೆ, ಎಲ್ಲ ಪ್ರೀ ಪ್ಲಾನ್ ಆಗಿ ನಡೀತಿರೋ ಸಭೆ ಅಂತ.
ಹೌದು, ಇದು ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಸಭೆ ಇದು. ನನ್ನ AC ಅವರು ಬೆಂಗಳೂರಿಗೆ ಬಂದು ಅಲ್ಲಿ ಪ್ರೀ ಪ್ಲಾನ್ ಆಗಿರ್ತಕ್ಕಂಥ ಸಭೆ ಇದು. ಇದು ಈ AC ಅವರು ಈ ಕೋಲಾರ ಜಿಲ್ಲಾ ಹಾಲು ಉತ್ಪಾದನೆ ಮಾಡತಕ್ಕಂಥ ಮೋಸ. ನಾವು ದೌರ್ಜನ್ಯ ಎಲ್ಲ ನ್ಯಾಯ ಕೇಳಕ್ಕೆ ಮೇಲೆ ಹೋಗಿದ್ದು, ಅನೌನ್ಸ್ ಯಾಕೆ ಮಾಡ್ತೀರಾ ಅಂತ ಕೇಳೋ ಹೋಗಿದ್ದು. ನನಗೆ ಮೊದಲು ನಾನೇ ಕೇಳಿದ್ದು, ಮಾತಾಡೋ ಅವಕಾಶ ಕೊಡಿ ಅಂತ. ಅವಕಾಶ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ?
ನಿಮಗೂ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ.
ಕೊಡಲಿಲ್ಲ ಸ್ವಾಮಿ, ಅವಕಾಶ ಕೊಡಲೇ ಇಲ್ಲ, ಮಾತಾಡಕ್ಕೆ ಬಿಡಲೇ ಇಲ್ಲ ಯಾರನ್ನೂ.
ಅಭಿಪ್ರಾಯ ಕೇಳಲೇ ಇಲ್ಲ ಹಾಗಾದ್ರೆ.
ಕೇಳಲೇ ಇಲ್ವಲ್ಲ,
ವಿಚಾರಿಸಲೇ ಇಲ್ಲ.
ಸಭೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ ಇದ್ವಿ ಸರ್?
ಸರ್, ಸಭೆ 11:30 ಇತ್ತು, ಅವ್ರು 11:50ಕ್ಕೆ ಬಂದರು, 5 ನಿಮಿಷ ಹೋಗ್ತಾ ಇದ್ದಾರೆ. ಅಂತ ಸಭೆ ಪ್ರಾರ್ಥನೆ ಆದ್ಮೇಲೆ 5 ನಿಮಿಷ ಸಭೆ. ಇದನ್ನು ಸಾಮಾನ್ಯ ಸಭೆನಾ? ಇದು ಜನಪಡೆ ಮೀಟಿಂಗ್ ಇದು.
ಸರ್, ಜಿಲ್ಲೆಗೆ AC ಅವ್ರು ನೀವೇ ಅಲ್ಲ ಸರ್ ಬಲವಂತಾಗಿ ಹಾಕ್ಸ್ಕೊಂಡ್ ಬಂದಿದ್ದು?
ಬಂದವ್ರು ಬೆಲೆ ಇಲ್ದಂಗಾಯ್ತು.
ಅವರು ಶೀಟ್ ಕೊಟ್ಟರು.